Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So after a long time ಮತ್ತೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಈ ನಡುವೆ ಯಾಕೋ ಗೊತ್ತಿಲ್ಲ, ತುಂಬ ಸಲ ವ್ಲಾಗ್ನ ಮಾಡ್ಬೇಕು ಮಾಡಬೇಕಂತ ಅಂದ್ಕೊಳ್ತೀನಿ. ಬಟ್ ಸಮ್ ಟೈಮ್ ಲೇಸಿನೆಸ್ ಇರುತ್ತೆ, ಸಮ್ ಟೈಮ್ ಬೇರೆ ಏನಾದ್ರು ವರ್ಕ್ ಜಾಸ್ತಿ ಇರುತ್ತೆ. ಸೊ ಈ ಕಾರಣಗಳಿಂದ ಈ ನಡುವೆ ವ್ಲಾಗ್ನ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಅವಾಗವಾಗ ಹೇಳ್ತೀನಿ ಇನ್ಮೇಲೆ ರೆಗ್ಯುಲರಾಗಿ ಮಾಡ್ತೀನಿ ಮಾಡ್ತೀನಿ ಅಂತ, ಬಟ್ ಇನ್ ಮಿಡಲ್ ಬ್ರೇಕ್ ತೊಗೊತೀನಿ. ಸೊ ಬಟ್ ಈ ಸಲ ನಾನೇನು ಹೇಳೋದಿಲ್ಲ, ನೋಡೋಣ. ಆದಷ್ಟು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ನನಗೆ ಆದಾಗ ಟ್ರೈ ಮಾಡ್ತೀನಿ. ಬಟ್ ಇನ್ಮೇಲೆ ರೆಗ್ಯುಲರಾಗಿರ್ಬೇಕಂತ ಅಂದ್ಕೊಂಡಿರ್ತೀವಿ, ಬಟ್ ಸಮ್ ಟೈಮ್ ಮಿಡಲಲ್ಲಿ ಏನಾದರೂ ಒಂದು ಬಂದ್ಬಿಡುತ್ತೆ. ಹಾಗಾಗಿ ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸ್ವಲ್ಪ ದಿನದ ಹಿಂದೆ, ಅಂದರೆ ಮಾರ್ಚ್ ಒಂಬತ್ತನೇ ತಾರೀಕು ಶೂಟ್ ಮಾಡಿದಂತಹ ವೀಡಿಯೋ ಇದು. ಸೊ ಇದನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎನಿವೆ ರೆಕಾರ್ಡ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ಸ್ವಲ್ಪ ಡಿಲೇ ಆಗಿದೆ. I am so sorry, ಓಕೆನಾ? ಸೊ ಮಾರ್ಚ್ ಒಂಬತ್ತು ಆ್ಯಕ್ಚುಲಿ ನಾವು ಔಟಿಂಗ್ ಹೋಗಿದ್ವಿ, ಮೀನ್ಸ್ ಒನ್ ಡೇ ಔಟಿಂಗ್ ಥರ. ಯಾಕಂದರೆ ಮಾರ್ಚ್ ನೈನ್ತ್ ನನ್ನ ಬರ್ಡೇ ಇತ್ತು. ಸೊ ಅವತ್ತಿನ ದಿನವೇ ನಾನು ಶೂಟ್ ಮಾಡಿದಂತಹ ವೀಡಿಯೋ ಇದು. ಸೊ ಆವತ್ತು ಆಲ್ರೆಡಿ ಅದರ ಹಿಂದಿನ ದಿನ ನೈಟೇ ನಾವು ಕೆ ಆರ್ ಪುರಂಗೆ ಹೋಗಿದ್ವಿ, ನನ್ನ ಫ್ರೆಂಡ್ ಮನೆಗೆ, ಮೀನ್ಸ್ ಹಸ್ಬೆಂಡ್ ಫ್ರೆಂಡ್ ಮನೆಗೆ. ಮನೆಯವ್ರ ಅಣ್ಣ ಕೂಡ ಆಗಬೇಕು. ಸೊ ಅವ್ರ ಮನೆಗೆ ಹೋಗಿ ಅಲ್ಲೇ ಆಲ್ಟಾಗಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಕೋಟಿಲಿಂಗೇಶ್ವರಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. Because anyway ನನ್ನ ಬರ್ಡೇ ಬೇರೆ ಇತ್ತು, ಅದು ಸಂಡೇ ಕೂಡ ಬಂದಿತ್ತಲ್ವ ಅಂತ ಹೇಳಿ ಹಾಗಾಗಿ ಕೋಟಿಲಿಂಗೇಶ್ವರಕ್ಕೆ ಹೋಗೋಣ ಅಂತ. ಆ್ಯಕ್ಚುಲಿ ಇಲ್ಲಿ ಬಂದಿದ್ದವರಲ್ಲಿ ಎಲ್ಲರೂ ಕೂಡ ಕೋಟಿಲಿಂಗೇಶ್ವರ ನೋಡಿದರು, ನನ್ನ ಒಬ್ಳನ್ನ ಬಿಟ್ಟು. ಸೊ ಹಾಗಾಗಿ ನೀವು ನಂದೇ ಬರ್ಡೇ ಅಲ್ವಾ, ನಾವೆಲ್ಲ ನೋಡಿದ್ರು ಪರವಾಗಿಲ್ಲ, ಅವಳನ್ನಾರು ಕರ್ಕೊಂಡು ಹೋಗೋಣ ಅಂತ ಹೇಳಿ ಹಸ್ಬೆಂಡ್ ಕೂಡ ಪ್ಲ್ಯಾನ್ ಮಾಡಿ ಕೋಟಿಲಿಂಗೇಶ್ವರಕ್ಕೆ ಹೋಗಿದ್ದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗಿದ್ದಲ್ವ, ಸೊ ಹಾಗಾಗಿ ಅದು ಒಂಥರ ಖುಷಿ ಅಂತಲೇ ಹೇಳ್ಬೋದು. ಬಟ್ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಬಟ್ ಆದ್ರೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ದೇವ್ರ ದರ್ಶನ ಎಲ್ಲನೂ ಕೂಡ ಮಾಡಿಕೊಂಡು ಬಂದ್ವಿ. ಸೊ ಕೋಟಿಲಿಂಗೇಶ್ವರನ ನಾನು ನೋಡೇ ಇರಲಿಲ್ಲ, ಹಾಗಾಗಿ ಫಸ್ಟ್ ಟೈಮ್ ಹೋಗಿದ್ರಿಂದ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅದರಲ್ಲೂ ಫ್ರೆಂಡ್ಸ್ ಜೊತೆ ಯಾರ ಜೊತೆ ಯಾರು ಹೋಗಿರ್ತೀವಿ ಅಂತ ಅಂದಾಗ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಅಲ್ವಾ. So actually husband friend family ಏನಿದ್ದಾರೆ ಇವರು, ಅವ್ರು ನನಗೂ ಕೂಡ ತುಂಬಾ ಕ್ಲೋಸ್ ಇದ್ದಾರೆ. ಹಾಗೆ ಒಂದು ಕಂಫರ್ಟ್ ಝೋನ್ ಇದೆ ನನಗೂ ಕೂಡ. ಹಾಗಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಅಲ್ಲಿ ಕೋಟಿಲಿಂಗೇಶ್ವರಕ್ಕೆ ಬೆಳಗ್ಗೆ ನಾವು ಹೋದಾಗ ಸ್ವಲ್ಪ ಲೇಟಾಗೇ ಹೋಗಿದ್ವಿ. ಯಾಕಂದರೆ ನಾವು ನೈಟ್ ಅವ್ರ ಮನೆಗೆ ಹೋಗಿದ್ರಿಂದ ಮಾರ್ನಿಂಗು ನೈಟ್ ಸ್ವಲ್ಪ ಲೇಟ್ ಆಯಿತು ಮಲಗೋದು. ಸೊ ಮಾರ್ನಿಂಗ್ ಕೂಡ ಲೇಟ್ ಆಯಿತು ಎದ್ದೇಳೋ ಅಷ್ಟರಲ್ಲಿ. ಹಾಗಾಗಿ ತಿಂಡಿ ತಿಂದು ರೆಡಿಯಾಗಿ ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ಅದಾದ ನಂತರ ಅಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ಗಳನ್ನ ಕೂಡ ಮಾಡಿದ್ವಿ. ಏನು ಮಾಡಿದ್ವಿ ಏನು ಅನ್ನೋದನ್ನು ನೆಕ್ಸ್ಟ್ ಯಾವ್ದಾದ್ರು ಮಿನಿ ವ್ಲಾಗಲ್ಲಿ ನಾನು ಶೂಟ್ ಮಾಡಿ ತೋರಿಸ್ತೀನಿ. ನಂತರ ಇದು ನಾವು ಹೊರಗಡೆ ಎಕ್ಸಿಟಲ್ಲಿ ಬರುವಾಗ ಕಾಣಿಸುವಂತಹ ಒಂದು ಮೀನ್ಸ್ ವ್ಯೂ ಇತ್ತು, ಅದನ್ನ ಕೂಡ ಹಾಗೆ ರ್ಯಾಂಡಮ್ ಆಗಿ ಶೂಟ್ ಮಾಡಿಕೊಂಡೆ. ಸೊ ಕೋಟಿಲಿಂಗೇಶ್ವರದಲ್ಲಿ ಎಲ್ಲನೂ ಮುಗಿಸ್ಕೊಂಡು ನಂತರ ನಾವು ಬ್ರೇಕ್ಫಾಸ್ಟ್ ಕೂಡ ಮನೇಲಿ ಮಾಡ್ಕೊಂಡು ಬಂದಿದ್ವಿ. ಬಟ್ ಮಧ್ಯಾಹ್ನ ಊಟ ಏನೂ ಮಾಡಿರಲಿಲ್ಲ. ಸೊ ಎಲ್ಲರೂ ಊಟ ಮಾಡೋಣ ಬಿಡಲಲ್ಲಿ ಅಂದ್ಕೊಂಡ್ವಿ. ಬಟ್ ಅಷ್ಟರಲ್ಲಿ ಇಲ್ಲಿನ ಒಂದು ಹತ್ರದ್ದು ದೇವಸ್ಥಾನ ಇದೆ, ಮೀನ್ಸ್ ಬಂಗಾರ ತಿರುಪತಿ ಅಂತ ಹೇಳ್ತಾರಂತೆ ಇದಕ್ಕೆ. ಸೊ ಈ ಒಂದು ದೇವಸ್ಥಾನ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದರು ಅಕ್ಕ. ಹಾಗಾಗಿ ಸೊ it's okay ಹೋಗೋಣ. ಎನಿವೆ ನಿಯರೇ ಇತ್ತು, ಅಲ್ಲಿಂದ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಅನಿಸುತ್ತೆ, ಮೀನ್ಸ್ ಟೆನ್ ಕಿಲೋಮೀಟರ್ಸ್ ಏನೋ ಅಷ್ಟೇ ಅನಿಸುತ್ತೆ. ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಮೀನ್ಸ್ ನೀರೆಲ್ಲನೂ ಇತ್ತು ಆಟ ಆಡೋಕ್ಕೆ ಚೆನ್ನಾಗಿ ಅಂತ ಹೇಳಿ ಫ್ರೆಂಡ್ ಹಸ್ಬೆಂಡ್ ಮಕ್ಕಳು ಸಾರಿ ಮೀನ್ಸ್ ಫ್ರೆಂಡ್ ಅವರ ಮಕ್ಕಳು ಕೂಡ ಇದ್ದರು ಒಂದಿಬ್ಬರು, ಅವರು ಕೂಡ ನೀರಲ್ಲಿ ಆಟ ಆಡ್ತಾಯಿದ್ರು. ನಾವು ಕೂಡ ಹಾಗೆ ನೋಡ್ತಾ ಚೆನ್ನಾಗಿ ಕೂತಿದ್ವಿ. ಇಲ್ಲಿ ಅಷ್ಟೊಂದು ಜನ ಏನಿರಲಿಲ್ಲ, ಬಟ್ ಪ್ಲೇಸ್ ಮಾತ್ರ ಲಿಟ್ರಲಿ ತುಂಬಾ ಚೆನ್ನಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ತುಂಬ ಚೆನ್ನಾಗಿ ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ಕೋಟಿಲಿಂಗೇಶ್ವರಗಿಂತ ನನಗೆ ಈ ಪ್ಲೇಸ್ ಇನ್ನೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಅನ್ನಿಸ್ತು. ಇದು ನನ್ನ ಒಪಿನಿಯನು, ನೀವು ಹೋದಾಗ ನಿಮ್ಗೆ ಇಷ್ಟ ಆಗಲೇಬೇಕು ಅಂತ ಏನಿಲ್ಲ. ಬಟ್ ನನಗನ್ಸಿದ್ದು ಈ ದೇವಸ್ಥಾನ ತುಂಬಾ ವಿಶಾಲವಾಗಿತ್ತು, ಹಾಗೆಯೇ ತುಂಬ ಚೆನ್ನಾಗಿ ಇಲ್ಲಿ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಕೂಡ ನಾವು. ಹಾಗೆ ಈಗ ತಿರುಪತಿಗೆ ಹೋಗುವಾಗ ಅಲ್ಲಿ ಎಷ್ಟೊಂದು ಚಿಕ್ಕ ಪುಟ್ಟ ದೇವಸ್ಥಾನ ಇರ್ತಾವಂತೆ. ಸೊ ಅದೇ ರೀತಿ ಇಲ್ಲೂ ಕೂಡ ಇದ್ವು ದೇವಸ್ಥಾನ, ಎಲ್ಲದನ್ನು ಕೂಡ ನೋಡಿಕೊಂಡು ಇಲ್ಲಿನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು ನಾವು. ನಂತರ ನನಗೆ ಅವರು ಕೇಕ್ ಕಟ್ಟಿಂಗ್ ಕೂಡ ಮಾಡಿಸ್ಬೇಕಂತ ಹೇಳಿ ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಮನೇಲಿ ಕೇಕ್ ಕಟ್ ಮಾಡ್ಸೋದು ಬೇಡ, ಹೊರಗಡೆ ಹೋಗ್ತೀವಲ್ವ ಅಲ್ಲೇ ಕಟ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಥರ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹೋಗುವಾಗೆಲ್ಲ ಪ್ಲೇಸ್ನ ನೋಡ್ತಾಯಿದ್ರು, ಇಲ್ಲಿ ಕ ಇಲ್ಲಿ ನಿಲ್ಲಿಸಿ ಕಟ್ ಮಾಡಿಸೋದಾ, ಇಲ್ಲಿ ನಿಲ್ಲಿಸಿ ಕಟ್ ಮಾಡಿಸೋದಾ ಅಂತ ಹೇಳಿ ನೋಡ್ತಾ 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 ಲೇಟಾಗೋಯಿತು. ಸೊ ಬಟ್ ಆಗೋದ್ರು ಲೇಟ್ ಆ್ಯಂಡ್ ಲೇಟೆಸ್ಟಾಗಿ ಕೇಕ್ ಕಟಿಂಗ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಮಿಡಲಲ್ಲಿ ಬರ್ತಾ ಒಂದು ಮಾವಿನ ತೋಪಿತ್ತು, ತುಂಬ ಚೆನ್ನಾಗಿತ್ತು ಅಲ್ಲಿ ಜಾಗ. ಸೊ ಹಾಗಾಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ನಂತರ ಅಲ್ಲೇ ಕೇಕ್ ಕಟಿಂಗ್ ಕೂಡ ಮುಗಿಸ್ಕೊಂಡು ಅದಾದ ನಂತರ ನಾವು ಮನೆಗೆ ರಿಟರ್ನ್ ಆದ್ವಿ. ಲಿಟ್ರಲಿ ತುಂಬಾ ಚೆನ್ನಾಗಿತ್ತು ದಿನ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಮೆಮೊರಬಲ್ ಆಗಿ ತುಂಬ ಎಂಜಾಯ್ ಮಾಡಿಕೊಂಡು ಬಂದೆ ಅಂತಲೇ ಹೇಳ್ಬೋದು. ಈ ಸಲ ಬರ್ಡೇ ಅಂತ ತುಂಬಾ ಸ್ಪೆಷಲಾಗಿ ಆಯಿತು ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಹೊರ್ಗಡೆ ಹೋಗೋದು ಸುಮ್ಮನೆ ಈಗ ಹಸ್ಬೆಂಡು ನಾವಿಬ್ಬರೇ ಹೋಗಿ ಬಂದ್ರೂ ಕೂಡ ಅಷ್ಟು ಮೆಮೊರಿ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಬಟ್ ಫ್ರೆಂಡ್ಸ್ ಜೊತೆ ಅಂತ ಹೋದಾಗ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಂತರ ರಿಟರ್ನ್ ಬರುವಾಗ ಸೊ ಸಾಂಗ್ ಕೇಳ್ತಾ ಜರ್ನಿಯಲ್ಲಿ ಬರೋದು ಅಂತಾಗ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಳೆ ಸಾಂಗ್ಸು ಯಾವತ್ತಿದ್ರೂ ಕೂಡ ಒಂದು ಗುಡ್ ಮೆಮೊರಿಗಳನ್ನ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಸೊ ಹಾಗೆಯೇ ಸೂರ್ಯಾಸ್ತ ಕೂಡ ಆಗ್ತಾಯಿತ್ತು, ಆ ಒಂದು ವ್ಯೂ ಕೂಡ ಚೆನ್ನಾಗಿತ್ತು ಅಂತ ಹೇಳಿ ಹಾಗೆ ಆ ಒಂದು ಕ್ಲಿಪ್ನ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಬರ್ತಾ ಹಂಸಲೇಖ ಹಾಗೆ ರಾಜೇಶ್ ಕೃಷ್ಣನ್ ಅವರ ಹಳೆ ಹಾಡುಗಳನ್ನ ಕೇಳ್ಕೊಳ್ತಾ ನಾವು ಮನೆಗೆ ರಿಟರ್ನ್ ಆದ್ವಿ. ಸೊ ಬರ್ತಾ ಹೇಳಿದ್ನಲ್ಲ, ಅಲ್ಲೇ ಕೇಕ್ ಕಟ್ಟಿಂಗ್ ಕೂಡ ಆಯಿತು. ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಎಲ್ಲರೂ ಕೂಡ ಇದ್ದಾರೆ, ಹಾಂ, ಬಟ್ ನಾನು ಅವ್ರಿಗೆ ಕಂಫರ್ಟ್ ಇರುತ್ತೋ ಇಲ್ವೋ ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ಒಂದು ವೀಡಿಯೋನ ಬ್ಲರ್ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಇಂಟೆನ್ಷನ್ ಇಲ್ಲ. ಸೊ ಬರ್ಡೇ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗಿದ್ದಾಯಿತು. ಅಲ್ಲಿಂದ ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಮತ್ತೆ ತಿರ್ಗಾ ನಮ್ಮೂರಲ್ಲಿ ಜಾತ್ರೆ ಇತ್ತು ಅಂತ ಹೇಳಿ ಮತ್ತೆ ಜಾತ್ರೆಗೆ ಹೊರಟಿದ್ದಾಯಿತು ನಾನು. ಇದು ಅದರ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಸೊ ಜಾತ್ರೆಗೆ ಲೀವ್ ಹಾಕ್ಕೊಂಡು ಫ್ರೈಡೇ ಸ್ಯಾಟರ್ಡೇ ಲೀವ್ ಹಾಕಿದ್ದೆ. ಲೀವ್ ಹಾಕ್ಬಿಟ್ಟು ನಮ್ಮೂರಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದು. ಸೊ ಜಾತ್ರೆ ನೆಕ್ಸ್ಟ್ ಡೇ ಇತ್ತು. ಅದ್ರ ಹಿಂದಿನ ದಿನ ಕೂಡ ದೇವರಿಗೆ ಸ್ವಲ್ಪ ಮನೇಲಿ ಪ್ರಸಾದ ಮಾಡ್ಕೊಂಡು ಹೋಗಿ ಕೊಟ್ಟು ಬರ್ತೀವಿ. ಆವತ್ತಿನ ದಿನ ಏನೂ ಅಷ್ಟೊಂದು ಜನ ಇರೋದಿಲ್ಲ ಅಂತ ಹೇಳಿ ಹೋಗಿದ್ದಾಯಿತು. ಸೊ ಹೋಗಿ ದೇವ್ರ ದರ್ಶನ ಆರಾಮಾಗಿ ಮಾಡಿದ್ವಿ. ಜಾತ್ರೆ ದಿನ ಅಂದರೆ ತುಂಬ ಜನ ಇರ್ತಾರೆ ಅಲ್ವಾ. ಸೊ ದರ್ಶನನೂ ಕೂಡ ಫ್ರೀಯಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಿಂದಿನ ದಿನ ನಮ್ಮ ಅಮ್ಮ ಇದ್ದವರು, ಸರಿ ನೀವು ಎಡೆ ಕೊಟ್ಟು ಬರಬೇಕಲ್ವಾ, ಬಾ ನೀನು ಹಂಗೆ ನೋಡ್ಕೊಂಬರುವಂತೆ ಅಂತ ಹೇಳಿದ್ಕೆ ಹಾಗೆಯೇ ಹೋಗಿದ್ವಿ. ನೀವೇನೇ ಹೇಳಿ, ನಾವು ಏನೇ ಆನ್ಲೈನ್ ಶಾಪಿಂಗ್ ಇರ್ಬೋದು ಅಥವಾ ಮಾಲಲ್ಲಿ ಶಾಪಿಂಗು, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಏನೇ ಶಾಪಿಂಗ್ ಮಾಡಿದರೂ ಕೂಡ ಈ ಜಾತ್ರೆಯಲ್ಲಿ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡೋದ್ರಲ್ಲಿರೋ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಚಿಕ್ಕ ಪುಟ್ಟದಾಗಿ ಸ್ವಲ್ಪ ಬ್ಯಾಂಗಲ್ಸು, ಕ್ಲಿಪ್ಪು ಅದು ಇದು ಅಂತ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಇದು ನೆಕ್ಸ್ಟ್ ಡೇ.
ನೆಕ್ಸ್ಟ್ ಡೇ ಮತ್ತೆ ನಾವು ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆಗೆ ಮತ್ತೆ ಜಾತ್ರೆಗೆ ಹೋಗ್ತೀವಿ. ಇದು ನಮ್ಮೂರಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಇರುತ್ತೆ. ಸೊ ಈ ಸಲ ಎತ್ತಿನ ಗಾಡೀಲಿ ಜಾತ್ರೆಗೆ ಹೋಗಿದ್ದಾಯಿತು. ಸೊ ಯೂಶ್ವಲಿ ನಮ್ಮ ಮನೇಲಿ ನಮ್ಮ ಅಪ್ಪ ಅವರೆಲ್ಲ ಎತ್ತಿನ ಗಾಡಿ ಏನೂ ಹೂಡ್ತಿರ್ಲಿಲ್ಲ. ಬಟ್ ಇವಾಗ ನನ್ನ ತಮ್ಮ ದೊಡ್ಡವನಾಗಿದ್ದಾನಲ್ವ, ಮೀನ್ಸ್ ಅಂದರೆ ಅವ್ನು ಸ್ವಲ್ಪ ಜವಾಬ್ದಾರಿ ತೊಗೊಳ್ಳೋ ಥರ ಆಗಿದ್ದಾನೆ ಅಲ್ವಾ. ಸೊ ಹಾಗಾಗಿ ಅವನು ಎತ್ತಿನ ಗಾಡೀಲಿ ಜಾತ್ರೆಗೆ ಕರ್ಕೊಂಡೋಗಿದ್ದು. ಸೊ ಗಾಡಿ ಹೂಡ್ತೀನಿ ಬಾರೆ ಅಂತ ಹೇಳಿ ಹೇಳಿದ್ದ. ಸೊ ಹಾಗಾಗಿ ಹೋಗಿದ್ದೆ. ನೀವೇನೇ ಹೇಳಿ, ನಾವೇನೇ ಕಾರು ಬೈಕಲ್ಲಿ ಏನೇ ಜಾತ್ರೆ ಮಾಡಿದರೂ ಕೂಡ ಈ ಎತ್ತಿನ ಗಾಡೀಲಿ ಹೋಗಿ ಬರೋ ಜಾತ್ರೆಗೆ ಸಿಗೋ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಲಿಟ್ರಲಿ ನಾವಂತೂ ಚಿಕ್ಕ ಮಕ್ಕಳಿರುವಾಗ ಪ್ರತಿಯೊಂದು ಜಾತ್ರೆಗೂ ಕೂಡ ಎತ್ತಿನ ಗಾಡಿ ಕಂಪಲ್ಸರಿಯಾಗಿ ಇರ್ತಾ ಇತ್ತು. ಬಟ್ ಇವಾಗೆಲ್ಲ ಜೀವನ ಚೇಂಜ್ ಆಗಿದೆ ಅಲ್ವಾ, ಎಲ್ಲರೂ ಜಾಸ್ತಿ ಇವಾಗ ಕಾರು ಬೈಕು ಅಂತ ಪ್ರಿಫರ್ ಮಾಡ್ತಾರೆ. ಬಟ್ ನನಗೆ ಮಾತ್ರ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಜಾತ್ರೆ ಅಂತ ಬಂದರೆ ಎತ್ತಿನ ಗಾಡಿನೇ ಫಸ್ಟ್ ಪ್ರಿಯಾರಿಟಿ ಆಗಿರುತ್ತೆ ಆಲ್ವೇಸ್. ಬಟ್ ಆದರೆ ಹೇಳ್ತೀವಲ್ವ, ಸಿಚುವೇಶನ್ಸ್ ಚೇಂಜ್ ಆದಾಗೆ ನಮ್ಮ ಸರೌಂಡಿಂಗ್ ಎನ್ವೈರ್ನಮೆಂಟ್ ಕೂಡ ಚೇಂಜ್ ಆಗುತ್ತೆ. ಸೊ ಎಲ್ಲರೂ ಒಂದೇ ರೀತಿ ಇರೋಕ್ಕಾಗಲ್ಲ. ಬಟ್ ಎನಿವೇ ಈ ಸಲ ನಾನು ಅಂದ್ಕೊಂಡಾಗೆ ಜಾತ್ರೆಯಲ್ಲಿ ಮೀನ್ಸ್ ಜಾತ್ರೆಗೆ ಎತ್ತಿನ ಗಾಡೀಲಿ ಹೋಗಿ ಸಖತ್ ಎಂಜಾಯ್ ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಲಿಟ್ರಲಿ ರಿಟರ್ನ್ ಊರಿಗೆ ಬರುವಾಗ ಇಷ್ಟನೇ ಇರಲಿಲ್ಲ ಜಾತ್ರೆ ಬಿಟ್ಟು ಬರೋದಕ್ಕೆ, ಆ ಥರ ಆಗಿಬಿಟ್ಟಿತ್ತು. ಸೊ ಚೆನ್ನಾಗಿ ಜಾತ್ರೆನ ಎಂಜಾಯ್ ಮಾಡಿಕೊಂಡು ಮನೇಲಿ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ಆಗಿದ್ದಾಯಿತು. ಸೊ ಇನ್ಮೇಲೆ ಆದಷ್ಟು ಕಂಟಿನ್ಯೂಷನ್ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಲಾಂಗ್ ವಿಡಿಯೋ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ವಿಡಿಯೋದಲ್ಲಾದ್ರು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಸೊ ಇದೇ ನೋಡ್ತಾ ಇದ್ದೀರಲ್ವ ನೀವು, ಇದು ಸಿಡೆ ಮರ ಅಂತ ಹೇಳ್ತಾರೆ ನಮ್ಮ ಕಡೆ. ಅಲ್ಲಿ ಒಬ್ಬರನ್ನ ಕಟ್ಟಿರ್ತಾರೆ ದೇವ್ರು ಬರುತ್ತವ್ರಿಗೆ. ಸೊ ಅವ್ರಿಗೆ ಮಕ್ಕಳನ್ನ ಮುಟ್ಟಿಸ್ತಾರೆ. ಮೀನ್ಸ್ ಆ ಥರ ಆದಾಗ ಮಕ್ಳಿಗೆ ಏನೇ ಹೆಲ್ತ್ ಇಶ್ಯೂಸ್ ಇದ್ದರು ಅಥವಾ ಮಕ್ಕಳು ಮುಂದೆ ಚೆನ್ನಾಗಿರ್ತಾರೆ ಅನ್ನೋದು ಅಲ್ಲಿನ ಒಂದು ನಂಬಿಕೆ ಅಷ್ಟೇ. ಸೊ ನಂತರ ಈ ರೀತಿ ದೇವ್ರದ್ದೆಲ್ಲ ದರ್ಶನ ಎಲ್ಲನೂ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಸೊ I hope ಈ ನಮ್ಮೂರಿನ ಒಂದು ಜಾತ್ರೆ ಇರಬಹುದು, ಹಾಗೆ ಒಂದು ನನ್ನ ಬರ್ಡೇಯ ಸೆಲೆಬ್ರೇಷನ್ ವೀಡಿಯೋ ಆಗಿರ್ಬೋದು, ನಿಮಗೆ ತುಂಬಾ ಸಿಂಪಲ್ಲಾಗಿ ಶೇರ್ ಮಾಡಿದ್ದೀನಿ. I hope ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ತರಹದ ವೀಡಿಯೋಸ್ ಬೇಕು, ನಿಮ್ಮ ಒಂದು ರಿಕ್ವೆಸ್ಟ್ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಬೋದು. ಜಾತ್ರೆಯಲ್ಲಿ ಈ ಥರ ಬಡಿಯುವಾಗ ಕುಣಿತಾರಲ್ವ, ಇದು ನೋಡೋದೇ ಒಂದು ಮಜಾ ಅಂತಲೇ ಹೇಳ್ಬೋದು. ಸೊ ನಿಮಗೆ ಯಾರಿಗೆ ಎಷ್ಟು ಜನಕ್ಕೆ ಈ ಥರ ಕುಣಿಯೋದು ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟಲ್ಲಿ ಶೇರ್ ಮಾಡಿ ಗೈಸ್, ಓಕೆನಾ? ಸೊ I hope ಇವತ್ತಿನ ನನ್ನ ಈ ಒಂದು ವ್ಲಾಗ್ ಮೀನ್ಸ್ ಅಂದರೆ ಒಂದು ವೀಕ್ ವ್ಲಾಗನ್ನು ಒಟ್ಟಿಗೆ ಶೇರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಮಿನಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. Thank you so much for watching. Take care. Bye.